لبيك ಪಡ್ತೇವೆ ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್, ಲಬ್ಬೈಕ್ ಲಾ ಶರೀಕ ಲಕ ಲಬ್ಬೈಕ್, ಇನ್ನಲ್ ಹಮ್ದ ವನ್ನಿಅಮತ ಲಕ ವಲ್ ಮುಲ್ಕ್ ಲಾ ಶರೀಕ ಲಕ್.
ಹಜ್ ಯಾತ್ರೆ ಮೊದಲೇ ಫ್ಲೈಟ್ ಇವತ್ತು 9ನೇ ತಾರೀಕು ಬೆಳಗ್ಗೆ 6:30 ಗಂಟೆಗೆ ಇವತ್ತು ಮೊದಲೇ ಫ್ಲೈಟು ಹೊರಟಿದೆ. ಟೋಟಲ್ ಇಲ್ಲಿ ಅಪ್ಲಿಕೇಶನ್ ಬಂದಿರೋದು ನಮ್ಮ ಕರ್ನಾಟಕದ್ದು 13,318 ಅಪ್ಲಿಕೇಶನ್ ಬಂದಿದ್ದು. ಅದ್ರಲ್ಲಿ ಈ ಬಾರಿ ಸಿಕ್ಕಿದ ಕೋಟ ನಮಗೆ 10,132 ಕೋಟ ಸಿಕ್ತು. ಹೋದ ಬಾರಿಗೆ ಈ ಬಾರಿ ಕಂಪೇರ್ ಮಾಡಿದ್ರೆ 2,700 ಕೋಟ ಜಾಸ್ತಿ ಸಿಕ್ಕಿದೆ. ಹೋದ ಬಾರಿ ನಮ್ಗೆ ಅಪ್ಲಿಕೇಶನ್ ಬಂದಿದೆ 8,100 ಅಪ್ಲಿಕೇಶನ್ ಬಂದಿತ್ತು. ಕೋಟ ಸಿಕ್ಕಿದ್ದು 7,138 ಕೋಟ ಸಿಕ್ಕಿತ್ತು. ಅಂದರೆ ಹೋದ ಬಾರಿಗೆ ಈ ಬಾರಿಗೆ ಕಂಪೇರ್ ಮಾಡಿದ್ರೆ 2,700 ಕೋಟ ಜಾಸ್ತಿ ಸಿಕ್ಕಿದೆ. ಹಾಗಾಗಿ ಈ ಬಾರಿ ಟೋಟಲ್ ಕೋಟ 3,318 ಅಪ್ಲಿಕೇಶನ್ ಬಂದಿತ್ತು. ನಮ್ಗೆ ಕೊಟ್ಟಿದ್ದು 10,132 ಕೋಟ ಸಿಕ್ಕಿದ್ದು. 10,132ರಲ್ಲಿ ಕ್ಯಾನ್ಸ್ಲೇಷನ್ 2,246 ಕ್ಯಾನ್ಸ್ಲೇಷನ್ ಆಗಿದೆ. ಕ್ಯಾನ್ಸ್ಲೇಷನ್ ಆಗಿ ಈಗ ಬರೀ ಉಳಿದಿರೋದು 940 ಉಳಿದಿದೆ. ಅದನ್ನು ಹಜ್ ಕಮಿಟಿ ಆಫ್ ಇಂಡಿಯಾಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಸ್ವಲ್ಪ ಸ್ವಲ್ಪ ದಯಮಾಡಿ ನಮಗೆ ಬರೀ 940 ನಮ್ಮ ಹಾಜಿಗಳು ಉಳ್ಕೊಂಡಿದ್ದಾರೆ, ಅವ್ರಿಗೆ ಅಡಿಷ್ನಲ್ ಕೋಟಾ ಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಅವ್ರು ಖಂಡಿತ ಕೊಡ್ತೀನಿ, 2-3 ದಿನ ಅಲ್ಲಿ ಕನ್ಫರ್ಮ್, 4-5 ದಿನ ಅಲ್ಲಿ ಕನ್ಫರ್ಮ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮೋಸ್ಟ್ ಪ್ರಾಬ್ಲಿ ಅಡಿಷ್ನಲ್ ಕೋಟಾ ಸಿಕ್ಕರೆ 940 ಈ ಬಾರಿ ಏನು ಅಪ್ಲಿಕೇಶನ್ ಬಂದಿತ್ತು ಎಲ್ಲ ಹೋದಂಗೆ ಆಗ್ತದೆ. ಊಟದ ವ್ಯವಸ್ಥೆ ಏನಾಗ್ತದೆ, ಸರ್ಕಾರ ವತಿಯಿಂದ ಈ ಹಜ್ ಕ್ಯಾಂಪಲ್ಲೇ ವ್ಯವಸ್ಥೆ ಮಾಡಿರ್ತಾರೆ. ಯಾರು ಹಜ್ಜಿಗೆ ಹೋಗ್ತಾರೆ, ಹಜ್ಜಿ ಯಾವುದು ಹಾಜಿಗಳು ಹೋಗ್ತಾರೆ, ಅವ್ರಿಗೆ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಹಾಜಿಗಳ ಜೊತೆ ಅವ್ರು ಬಿಡೋಕ್ಕಂತ ಹೇಳ್ಬಿಟ್ಟು ಅವ್ರ ಜೊತೆ ಬರ್ತಾರೆ, ಒಬ್ಬರ ಜೊತೆ ಒಂದು 8-10 ಜನ ಬರ್ತಾರೆ. ಅವ್ರಿಗೆ ಇಲ್ಲಿ ಊಟದ ಎಲ್ಲ ವ್ಯವಸ್ಥೆ ಇರಲಿಲ್ಲ. ಏನಕ್ಕಂದರೆ ಈ ಹಜ್ ಕ್ಯಾಂಪ್ ಸರೌಂಡಿಂಗಲ್ಲಿ ಯಾವುದೂ ಒಳ್ಳೆ ಆ ಥರ ಒಳ್ಳೆ ದೊಡ್ಡದಾಗಿರೋದು ಹೋಟ್ಲ್ ಯಾವುದಿಲ್ಲ. ಅದು ನೋಡಿ ಭಾಳ ವರ್ಷದಿಂದ ನಾವೇ ಲಂಗರ್ ಅಂತ ಹೆಸರು ಕೊಟ್ಬಿಟ್ಟು ಯಾರು ಬೇಕಾದರೂ ಬಂದರೆ ತಿನ್ಬೋದು ಅಂತ ವ್ಯವಸ್ಥೆ ಮಾಡಿದ್ವಿ. ಈ ವರ್ಷವೂ ಅದೇ ಥರ ಲಂಗರ್ ಅಂತ ವ್ಯವಸ್ಥೆ ಮಾಡಿಬಿಟ್ಟು ಯಾರು ಅವ್ರ ಜೊತೆ ಬರ್ತಾರೆ ಎಲ್ಲರಿಗೂ ಫ್ರೀ ಊಟ ಕೊಡೋದಂತ ವ್ಯವಸ್ಥೆ ಮಾಡಿದ್ವಿ. ಪ್ರತಿದಿನ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಊಟ ಸೇರಿಸಿ ಒಂದು 30,000 35,000 ಜನ ಊಟ ಮಾಡ್ತಾರೆ. ಯಾವತ್ತವರೆಗೂ ಕೊನೆ ಫ್ಲೈಟ್ ಇರ್ತದೆ ಆವತ್ತವರೆಗೂ ಈ ನಡೀತಾನೆ ಇರ್ತದೆ.